ಇವತ್ತು ಒಂದು ವಿವಾಹ ಕಾರ್ಯಕ್ರಮ ಅಂತಂದ್ರೆ ಅದು ಅವರ ಪರ್ಸನಲ್ಲು, ಅವ್ರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು. ಇತ್ತೀಚಿನ ದಿನಗಳಲ್ಲಿ ಕುಟುಂಬವೂ ಪಕ್ಕಕ್ಕೆ ಹೋಗಿ ಹುಡುಗ ಹುಡುಗಿಗೆ ಇಷ್ಟ ಬಂದಾಗ ಅವ್ರು ಮದುವೆ ಮಾಡ್ಕೊಳ್ತಾರೆ, ಯಾರಿಗೆ ಹೇಳಬೇಕು ಅಂತಲೂ ಕೇಳಬೇಕು ಅಂತಲೂ ಇಲ್ಲ ಅನ್ನೋ ಅಲ್ಲಿವರೆಗೂ ಕೂಡ ಇವತ್ತು ಸಾಮಾಜಿಕ ಪರಿಸ್ಥಿತಿ ಬಂದು ನಿಂತಿದೆ. ಆದರೆ ಇದು ವಾಸ್ತವ ಅಲ್ಲ. ನಾವು ಅನ್ಕೊಂಡಿದ್ರು ಕೂಡ ಇದು ಯಾವುದೋ ಕುಟುಂಬದ ಕಾರ್ಯಕ್ರಮ ಅಥವಾ ಇದು ಯಾವುದೋ ಒಂದು ಅವರಿಬ್ಬರ ವೈಯಕ್ತಿಕ ವಿಷಯ ಅಂತ ಅನ್ಕೊಂಡಿದ್ರು ಕೂಡ ಇವರಿಬ್ಬರ ವೈಯಕ್ತಿಕ ವಿಷಯವೇ ನಾಳೆ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ. ಸಮಾಜದ ಸ್ವಾಸ್ಥ್ಯಕ್ಕೆ ಪ್ರತಿಯೊಂದು ಕುಟುಂಬವೂ ಕೂಡ ಅಷ್ಟೇ ಮುಖ್ಯ. ಕುಟುಂಬ ಎಷ್ಟು ಸ್ವಸ್ಥವಾಗಿರುತ್ತೆ, ಕುಟುಂಬ ಎಷ್ಟು ಚೆನ್ನಾಗಿರುತ್ತೆ, ಸಮಾಜ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸಮಾಜ, ಒಂದು ರಾಷ್ಟ್ರ ಗಟ್ಟಿಯಾಗಿರ್ಬೇಕು ಅಂತಂದ್ರೆ ಆ ಒಂದು ಅದು ಒಂದು ಕಟ್ಟಡ ಅಂತ ನಾವು ಭಾವಿಸಿದ್ರೆ ಅದರ ಇಟ್ಟಿಗೆಗಳಾದಂತಹ ಕುಟುಂಬ ಏನಿದೆ, ಆ ಕುಟುಂಬಗಳು ಚೆನ್ನಾಗಿರ್ಬೇಕು. ಕುಟುಂಬಗಳಿಗೆ ಆ ಕಲ್ಪನೆ ಇರಬೇಕು, ಇದು ನಮ್ಮ ವೈಯಕ್ತಿಕ ವಿಷಯ, ನಮ್ಮ ಪರ್ಸನಲ್ ವಿಷಯ ಅಲ್ಲ ಇದು. ನಾವು ಮಾಡುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಸಮಾಜದಲ್ಲಿ ಪರಿಣಾಮ ಬೀರುತ್ತೆ. ಇಷ್ಟ ಬಂದಾಗ ಮದುವೆ ಆದ್ರು, ಬೇಡ ಅನ್ಸಿದ್ರೆ ಬಿಟ್ಟು ಬಿಟ್ರು, ಆ ಮಕ್ಕಳು ಅನಾಥರಾಗಿ ಇರ್ತಾರೆ. ಇವ್ರ ಜೊತೆ ಇರಬೇಕೋ ಅವ್ರ ಜೊತೆ ಇರಬೇಕೋ ಮಕ್ಳಿಗೆ ಗೊತ್ತಿಲ್ಲ. ಮಕ್ಕಳ ವ್ಯಕ್ತಿತ್ವ ನಿರ್ಮಾಣ ಸರಿಯಾಗಿ ಆಗಲ್ಲ, ಮಕ್ಕಳ ಬೆಳವಣಿಗೆ ಸರಿಯಾಗಿ ಆಗಲ್ಲ. ಅಂಥ ಸಂದರ್ಭದಲ್ಲಿ ಸಮಾಜದಲ್ಲಿ ಬಂದು ನಿಲ್ಲುವಂಥವ್ರು ಅದೇ ಮಕ್ಕಳು, ಸಮಾಜದ ಪ್ರಜೆ ಆಗುವಂಥವ್ರು ಅದೇ ಮಕ್ಕಳು, ಅದೇ ಒಡೆದ ಕುಟುಂಬಗಳು, ಅಲ್ಲಿರುವಂತಹ ಒತ್ತಡಗಳು, ಅಲ್ಲಿರುವಂತಹ ಸಮಸ್ಯೆಗಳು ಸಮಾಜದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಬಾರ್ದು ಅಂತ ಹೇಳಿದ್ರೆ ಸಮಾಜದ ಒಂದು ದೃಷ್ಟಿಕೋನ ಸದಾಕಾಲ ಕುಟುಂಬಗಳಿಗೆ ಇರಬೇಕು. ಒಂದು ರಾಷ್ಟ್ರ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅದರಲ್ಲಿ ನನ್ನ ಕೊಡುಗೆ ಏನು? ಈಗ ನಾವೇನು ಗೃಹಸ್ಥಾಶ್ರಮ ಪ್ರವೇಶ ಮಾಡ್ತಾ ಇದ್ದೀವಿ, ನಾವು ಇನ್ ಮುಂದೆ ರಾಷ್ಟ್ರಕ್ಕೆ ನಮ್ಮ ಕೊಡುಗೆ ಏನು, ರಾಷ್ಟ್ರ ಚೆನ್ನಾಗಿರೋದಕ್ಕೆ, ಸಮಾಜ ಚೆನ್ನಾಗಿರೋದಕ್ಕೆ ನಾವೇನ್ ಮಾಡಬಹುದು ಅಂತ ಹೇಳಿ ಅವರು ಯೋಚನೆ ಮಾಡಬೇಕಾಗಿರುವಂತಹ ಸಂದರ್ಭ. ಹಾಗಾಗಿನೇ ಈಗ ಮುಂದಿನ ಹೋಮ ರಾಷ್ಟ್ರಭೃತ್ ಯಜ್ಞ ಅಂತ. ರಾಷ್ಟ್ರ ಅಂತಂದ್ರೆ ಒಂದು ಸಮಾಜ, ಭೃತ್ ಅಂತ ಹೇಳಿದ್ರೆ ಅದನ್ನ ಚೆನ್ನಾಗಿ ಕಾಪಾಡುವಂತಹದ್ದು ಅಂತ. ಎಲ್ಲಿ ನಾವು ಸಮಾಜವನ್ನ ಚೆನ್ನಾಗಿ ಕಾಪಾಡ್ತೀವೋ, ರಾಷ್ಟ್ರವನ್ನ ಚೆನ್ನಾಗಿ ಕಾಪಾಡ್ತೀವೋ ಅಂತಹ ಭಾವನೆ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವೋ ಅದನ್ನ ರಾಷ್ಟ್ರಭೃತ್ ಯಜ್ಞ ಅಂತ ಹೇಳಿ ಕರೀತಾ ಇದ್ದಾರೆ. ಈ ಯಜ್ಞ ಮಾಡ್ತಿರುವಂಥದ್ದು ಗೃಹಸ್ಥಾಶ್ರಮಕ್ಕೆ ಪ್ರವೇಶ ಮಾಡ್ತಿರುವಂಥ ವಧು ವರರು ರಾಷ್ಟ್ರದ ಹೊಣೆಗಾರಿಕೆ ನಮ್ಮ ಮೇಲೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರುವಂತಹ ಯಜ್ಞ ಇದು.
ನಾನು ಮಂತ್ರ ಹೇಳ್ತೀನಿ, ಸ್ವಾಹ ಅಂತ ಹೇಳಿದಾಗ ನೀವು ಆಹುತಿ ಹಾಕ್ರಿ. ಓಂ ಋತಾಷಾಢೃತಧಾಮಾಗ್ನಿರ್ಗಂಧರ್ವಸ್ತಸ್ಯೌಷಧಯೋಪ್ಸರಸೋ ಮುದೋ ನಾಮ ಸ ನ ಇದಂ ಬ್ರಹ್ಮ ಕ್ಷತ್ರಂ ಪಾತು ತಸ್ಮೈ ಸ್ವಾಹಾ ವಾರ್ತಾಭ್ಯ ಸ್ವಾಹಾ.
ಮುಂದಿನದ್ದು ಪವಮಾನ ಆಹುತಿ ಅಂತ ಹೇಳಿ. ಇವತ್ತು ನಾವು ಒಂದೊಂದು ಹೆಸರು ಭಗವಂತನ ಹೆಸರನ್ನ ಕೇಳಿದ ಹಾಗೇನೆ ಅಷ್ಟಷ್ಟು ಭಗವಂತ ಇದ್ದಾನೆ, ಅಷ್ಟಷ್ಟು ದೇವರಿದ್ದಾನೆ ಅಂತ ಹೇಳಿ ನಾವು ಕಲ್ಪಿಸ್ಕೊಂಡಿದ್ದೀವಿ. ಆದ್ರೆ ಆ ಭಗವತ್ ಶಕ್ತಿ ಇರುವಂಥದ್ದು ಒಂದೇ ಒಂದು, ಅನೇಕ ಇಲ್ಲ. ಇದನ್ನ ಎಲ್ಲ ಮಹಾತ್ಮರು ಕೂಡ ಹೇಳ್ಕೊಂಡು ಬಂದಂತಹ ಮಾತು ಅದೇನೇನೆ, ವೇದಗಳು ಕೂಡ ಅದನ್ನೇ ಹೇಳುತ್ತೆ. ಹಾಗಿದ್ರೆ ಅಷ್ಟೊಂದು ಹೆಸರು ಯಾಕೆ ಅಂತಂದ್ರೆ ಇರುವಂತಹ ಒಬ್ಬನೇ ಭಗವಂತನಿಗೆ ಇರುವ ಅನೇಕ ಗುಣಗಳನ್ನ ಇಟ್ಕೊಂಡು ಒಂದೊಂದು ಹೆಸರಿನಿಂದ ಕರೆದಿದ್ದಾರೆ. ಈಶ್ವರ ಅಂತಂದ್ರೆ ಐಶ್ವರ್ಯಶಾಲಿಯಾದಂತಹ ಭಗವಂತ, ಅವನಿಗೆ ಹೆಸರು ಈಶ್ವರ ಅಂತ. ಯಾರು ಮಂಗಳವನ್ನ ಉಂಟು ಮಾಡ್ತಾನೋ ಅಂತಹ ಭಗವಂತನಿಗೆ ಹೆಸರು ಶಿವ ಅಂತ. ಯಾರು ಎಲ್ಲೆಡೆಯೂ ಇದ್ದಾನೋ ಅಂತಹ ಭಗವಂತನಿಗೆ ಹೆಸರು ವಿಷ್ಣು ಅಂತ. ಎಲ್ಲ ಕಡೆ ವ್ಯಾಪಿಸಿರುವಂತಹ ಭಗವಂತನ ಹೆಸರು ವಿಷ್ಣು ಅಂತ. ಯಾರು ಜ್ಞಾನಿಯೋ ಸರ್ವಜ್ಞನೋ ಅಂತಹ ಭಗವಂತನಿಗೆ ಹೆಸರು ಬ್ರಹ್ಮ ಅಂತ. ಹೀಗೆ ಒಂದೊಂದು ಹೆಸರಿಗೂ ಕೂಡ ಒಂದೊಂದು ಅರ್ಥ ಇದೆ. ಹಾಗೆ ಈಗ ಭಗವಂತನ ಇನ್ನೊಂದು ಹೆಸರನ್ನ ಇಟ್ಕೊಂಡು ಆಹುತಿ ಕೊಡ್ತಾ ಇದ್ದೀವಿ, ಅದೇ ಪವಮಾನ ಅಂತ. ಪವಮಾನ ಅಂತಂದ್ರೆ ಯಾರು ಶುದ್ಧೀಕರಿಸ್ತಾನೋ ಅವನ ಹೆಸರು ಪವಮಾನ ಅಂತ. ಇಡೀ ಜಗತ್ತನ್ನ ಶುದ್ಧೀಕರಿಸ್ತಾನೆ, ಹಾಗೆ ನಮ್ಮ ಅಂತರಂಗವನ್ನು ಕೂಡ ಶುದ್ಧೀಕರಿಸ್ತಾನೆ. ಯಾವಾಗ ನಮ್ಮಲ್ಲಿ ಕೆಟ್ಟ ಯೋಚನೆ, ಕೆಟ್ಟ ಚಿಂತನೆಗಳು ನಮ್ಮಲ್ಲಿ ಬರುತ್ತೆ, ಅದನ್ನ ನಿವಾರಣೆ ಮಾಡ್ಬೇಕಾದ್ರೆ ಆ ಭಗವಂತನ ಗುಣಗಳನ್ನ ಸ್ಮರಿಸ್ಕೊಂಡ್ರೆ, ಭಗವಂತನ ಈ ಸೃಷ್ಟಿಯನ್ನ ನೋಡಿದ್ರೆ ನಮ್ಗೆ ಕೆಟ್ಟ ಕೆಲಸ ಮಾಡ್ಬೇಕು ಅಂತ ಅನ್ಸಲ್ಲ. ಆ ಒಂದು ಭಾವನೆ ತುಂಬುವಂತೆ ಮಾಡೋ ಶಕ್ತಿ ಯಾರಲ್ಲಿದೆ ಅವನ ಹೆಸರು ಪವಮಾನ ಅಂತ ಹೇಳಿ ಆ ಭಗವಂತನಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ ನಮ್ಮನ್ನ ನೀನು ಶುದ್ಧಗೊಳಿಸು, ಆರೇ ಬಾಧಸ್ವ ದುಚ್ಛುನಾಂ ಅಂತ ಹೇಳ್ತಿದ್ದಾರೆ. ದುಚ್ಛುನ ಅಂತಂದ್ರೆ ಕೆಟ್ಟ ಯೋಚನೆಗಳು ಅಂತ ಅರ್ಥ. ಆ ಕೆಟ್ಟ ಆಲೋಚನೆಗಳೇನಿದೆ ಅದನ್ನ ಆರೇ ಬಾಧಸ್ವ, ದೂರದಿಂದಲೇ ನಮ್ಮಿಂದ ತಡೆದು ಬಿಡು, ಅಂತಹ ಯೋಚನೆಗಳು ನಮ್ಗೆ ಬರೋದು ಬೇಡ ಅನ್ನುವಂಥ ಸಂಕಲ್ಪ ಮಾಡ್ತಾ ಈಗ ಪವಮಾನ ಆಹುತಿ.